ಕಲಬುರಗಿಯಲ್ಲಿ 136ನೇ ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ Centre of Indian Trade Union CITU ಪರವಾಗಿ ಇಲ್ಲಿ ನಾವು ಒಂದು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಮಿಕ ದಿನಾಚರಣೆ ನಮಗೆ ಒಂದು ಹಬ್ಬ ಮತ್ತು ಅದ್ರ ಜೊತೆಗೆ ಒಂದು ಪ್ರತಿಭಟನೆ ಕೂಡ. ಇವತ್ತಿನ ಕಾರ್ಮಿಕ ದಿನಾಚರಣೆ ಪ್ರತಿ ವರ್ಷ ನಾವು ಮಾಡ್ಕೊತ ಬಂದಿದ್ದೀವಿ. ಆದರೆ ಈ ವರ್ಷದ ಏನು ಕಾರ್ಮಿಕ ದಿನಾಚರಣೆ ಇದೆ, ಬಹಳ ವಿಶೇಷ ಇದೆ. ಇವತ್ತು ಈ ದೇಶದಲ್ಲಿ ನಮ್ಮನ್ನು ಆಳ್ತಿರ್ತಕ್ಕಂಥ ಮೋದಿ ಸರ್ಕಾರ ನಮ್ಮ ಕಾರ್ಮಿಕ ವರ್ಗ ಸ್ವಾತಂತ್ರ್ಯ ಪೂರ್ವದಿಂದ ಸ್ವಾತಂತ್ರ್ಯ ನಂತರ ಹೋರಾಟ ಮಾಡಿ 28 ಕಾನೂನುಗಳನ್ನು ತಮ್ಮ ರಕ್ಷಣೆ ಸಲುವಾಗಿ ಏನು ಮಾಡಿಕೊಂಡಿದ್ರು, ಆ ಎಲ್ಲ ಕಾನೂನುಗಳನ್ನು ಮೊಟಕುಗೊಳಿಸಿ ಇವತ್ತು 4 ಕಾರ್ಮಿಕ ಸಂಹಿತೆಗಳನ್ನಾಗಿ ತಂದಿದ್ದಾರೆ. ಅವನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡ್ಕೊಂಡು 5 ವರ್ಷ ಆಯಿತು. ಆದರೆ ಪ್ರತಿ ವರ್ಷ ಪ್ರತಿ ದಿವಸ ಈ ದೇಶದ ಕಾರ್ಮಿಕ ವರ್ಗ ಐಕ್ಯತೆಯಿಂದ ಹೋರಾಟ ಮಾಡಿ ಅದನ್ನು ಜಾರಿಗೊಳಿಸಲಿಕ್ಕೆ ಬಿಟ್ಟಿಲ್ಲ. ಆದರೆ ಮೊನ್ನೆ ಸಂಸತ್ತಿನಲ್ಲಿ ಅವರು ಶಾ ಏನು ಹೇಳಿದ್ದಾರೆ, ಈ ಸಲ ಏಪ್ರಿಲ್ನಲ್ಲಿ ನಾವು ಇದನ್ನು ಜಾರಿಗೊಳಿಸ್ತೀವಿ ಏಪ್ರಿಲ್ ಮೇನಲ್ಲಿ ಅಂತ ಹೇಳಿದ್ದಾರೆ. ಆದರೆ ಈ ದೇಶದ ಕಾರ್ಮಿಕ ವರ್ಗ ಅದನ್ನು ಜಾರಿ ಮಾಡಲಿಕ್ಕೆ ಬಿಡುವುದಿಲ್ಲ. ಅದರ ಅಂಗವಾಗಿ ಇವತ್ತು ಮೇ 20ನೇ ತಾರೀಕಿಗೆ ಇಡೀ ಭಾರತ ದೇಶದ ಕಾರ್ಮಿಕ ವರ್ಗ ಮುಷ್ಕರಕ್ಕೆ ಇಳಿಯಲಿದೆ. ಮುಷ್ಕರಕ್ಕೆ ಇಳಿಯೋದಷ್ಟೇ ಅಲ್ಲ, ನಾವೆಲ್ಲರೂ ಇವತ್ತು ಬಂಧನಕ್ಕೆ ಒಳಗಾಗ್ತಾ ಇದ್ದೀವಿ. ಲಕ್ಷಗಟ್ಟಲೆ ಲಕ್ಷಗಟ್ಟಲೆ ಕಾರ್ಮಿಕರು ಇವತ್ತು ಜೈಲು ಸೇರ್ತಾ ಇದ್ದೀವಿ ಈ ಕಾರ್ಮಿಕರ ವಿರುದ್ಧ. ಆದ್ದರಿಂದ ಇದು ಹೋರಾಟ ಕೇವಲ ಕಾರ್ಮಿಕ ಹೋರಾಟ ಅಲ್ಲ, ಈ ಹೋರಾಟ ಕೇವಲ ನಮ್ಮ ಬೇಡಿಕೆಗಳ ಸಲುವಾಗಿ ಅಲ್ಲ, ಈ ಹೋರಾಟ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ತಿಳಿದು ಇಡೀ ದೇಶದ ಕೋಟಿಗಟ್ಟಲೆ ಕಾರ್ಮಿಕರು ಇವತ್ತು ಒಂದಾಗಿ ಈ ಹೋರಾಟ ಮೇ 20ರಿಂದ 20ರಂದು ಇಡೀ ದೇಶವನ್ನು ಸ್ತಬ್ಧಗೊಳಿಸಲಿಕ್ಕೆ ಅದರ ಪೂರ್ವವಾಗಿ ಇದು ನಡೀತಾ ಇದೆ. ಈ ಹೋರಾಟ ಯಶಸ್ವಿ ಆಗ್ತದೆ ಅಂತೇಳಿ ನಮ್ಮಲ್ಲೆಲ್ಲ ವಿಶ್ವಾಸ ಇದೆ. MB Sachin, ಪ್ರಧಾನ ಕಾರ್ಯದರ್ಶಿ, CITU Kalburgi.